ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಮುನ್ನಾಭಾಯ್ ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಪಟ್ಟಣದಲ್ಲಿ ಶುಕ್ರವಾರದಂದು ಕಾಂಗ್ರೆಸ್ ಮುಖಂಡರಾದ ಎಸ್ ಖಾದರ್ ಖಾದರ್ ಅವರ ಸಮ್ಮುಖದಲ್ಲಿ ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮುನ್ನಾರವರು ಮಾತನಾಡಿ, ನಾನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮೆಚ್ಚಿ ನಾನು ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಂ ಅಬ್ದುಲ್, ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಕಟ್ಟೆ, ಬೇಕ್ರಿ ಕಲೀಂ, ಪಿ ಗೋಪಾಲ್, ಯರ್ಜನಹಳ್ಳಿ ನಾಗರಾಜ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಅವರು ಬಿಜೆಪಿ ತೊರೆದು ಯಾವಾಗ ಕಾಂಗ್ರೆಸ್ಸಿಗೆ ಬಂದರು, ಅವರು ನಡೆನುಡಿ ಜೊತೆಗೆ ನಾವು ಸೇರ್ಪಡೆ ಆಗಿದ್ದೀವಿ. ಮತ್ತು ಈ ನಮ್ಮ ತಾಲೂಕಿನಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಹಾಗೂ ಸ್ವಚ್ಛತೆ ಮತ್ತು ಆ, ಊರಿನ ಪ್ರಮುಖ ಆ, ರಸ್ತೆ ಆಗಲಿ, ಬಸ್ ಸ್ಟ್ಯಾಂಡ್ ದೀಪ ಅಲಂಕರಿಸೋದಾಗಲಿ, ಸುಣ್ಣ ಬಣ್ಣ ಮತ್ತೊಂದಾಗಲಿ, ಬಸ್ ಸ್ಟ್ಯಾಂಡ್ ಸ್ವಚ್ಛತೆ ಕಾಪಾಡಿಕೊಂಡು ಅವರ ಅಭಿಮಾನಿಗಳ ಜೊತೆಗೆ ಸಂತೆ ಸಂತೆ ಮೈದಾನನು ಆ ಊರಿನ ಪ್ರಮುಖ ಅದು ಬೇಡಿಕೆ ಆಗಿತ್ತು. ಅದನ್ನು ಅವರ ಅವರ ಬಂದ ಆರೇ ತಿಂಗಳಲ್ಲಿ ಆ, ನಮ್ಮ ಅತ್ಯುತ್ತಮವಾಗಿ ಆ, ವ್ಯವಸ್ಥೆ ಆಗಿ ಬಸ್ ಸ್ಟ್ಯಾಂಡ್ ಆಗಿದೆ. ಅವ್ರಿಗೂ ಈ ನಮ್ಮ ಊರಿನ ಮತ್ತು ಎಲ್ಲ ಪ್ರಮುಖರಿಂದ ಅವರೆಲ್ಲ ಧನ್ಯವಾದ. ನಾ ಈ ಭಾಷಣ
ಅಲ್ಲ, ನೀವು ಸ್ವಇಚ್ಛೆ ಬಂದಿದ್ದೀರಾ?
ಇಲ್ಲ, ಸ್ವ ಇಚ್ಛೆ.
ಸ್ವಇಚ್ಛೆ ಬಂದಿದ್ದೀರಾ, ಎಲ್ಲ ಒತ್ತಡದಿಂದ ಬಂದಿದ್ದೀರಾ?
ಯಾರು ಯಾರು ಒತ್ತಡ ಇಲ್ಲ. ನಮ್ಮ ಬ- ಮಾತೃ ಮಾತೃದ ಪಕ್ಷ ಇದು. ಹಾಗಾಗಿ ಮತ್ತೆ ಮರಳಿ ಬಂದಿದ್ದೇನೆ.
ಮೈನಾರಿಟಿ ಅಧ್ಯಕ್ಷ ಮೈನಾರಿಟಿ ಅಧ್ಯಕ್ಷ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ.
ಅಷ್ಟೇ. ಬಿಜೆಪಿಯಲ್ಲಿ ಮನನೊಂದು
ಎನ್ ವೈ ಗೋಪಾಲಕೃಷ್ಣ ಅವರ
ಮಾರ್ಗದರ್ಶನದಲ್ಲಿ.
ಇದೆ ಅವರಿಗೆ ಒಪ್ಪಿಗೆ ಒಪ್ಪಿಗೆ ಗೋಪಾಲಕೃಷ್ಣ ಅವರ ಇದರಿಂದ ಅವರು ಮನೆ ಅವರು ಮಚ್ಚಿ ಬೆಚ್ಚಿ ಬಂದಿದ್ದಾರೆ. ಅವರು ಬಿಜೆಪಿ
ಅಲ್ಪಸಂಖ್ಯಾತರ
ಮೈನಾರಿಟಿ ಅಧ್ಯಕ್ಷ ಆಗಿದ್ರು. ಅವರು ಮೆಚ್ಚಿ ಈಗ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಎಲ್ಲರೂ.
ಇತ್ತೀಚೆಗೆ
ಹೇಳೋಣ ಒಂದೆರಡು ಮಾತು.
ಎನ್ ವೈ ಎನ್ ವೈ ಗೋಪಾಲಕೃಷ್ಣ ಅವರು ಶಾಸಕರಾದ ಮೇಲೆ ಅವರು ಮಾಡ್ತಾ ಅವರು ಅವರು ಮಾಡ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳನ್ನು ನೋಡಿ, ಜನಗಳಿಗೆ ಆಗ್ತಕ್ಕಂಥ ಸವಲತ್ತನ್ನು ಮೆಚ್ಚಿ, ಈ ಬಿಜೆಪಿಯಲ್ಲಿ ಇರ್ತಕ್ಕಂಥ ಪಕ್ಷದ ಮುಖ್ಯವಾದ ಹುದ್ದೆಯನ್ನು ತ್ಯಜಿಸಿ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಧುರೀಣರೊಂದಿಗೆ, ಪಟ್ಟಣ ಪಂಚಾಯತಿ ಸದಸ್ಯರು ಮತ್ತು ಕಾರ್ಯಕರ್ತರೊಂದಿಗೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಆಡಳಿತವನ್ನು ಮೆಚ್ಚಿ.
ಅವರನ್ನ ಹೃತ್ಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ವಾಗತಿಸಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡಿ
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your.